ಈ ಫಿಲಮ್ ಎಲ್ಲರೂ ನೋಡಬೇಕು, ಮಕ್ಕಳಿಂದ ಹಿಡಿದು ಎಂಬತ್ತು ವರ್ಷ ಮುದುಕರವರೆಗೂ ಪಿಕ್ಚರ್ ನೋಡ್ಬೋದು, ಎಲ್ಲರೂ ನೋಡ್ಬೇಕು.
ಹ್ಮ್.
ಯಾಕಂದರೆ ಇದು ಇದರಲ್ಲಿ ಏನಾಗುತ್ತೆ, ಎಲ್ಲ ಕೂತ್ಕೊಂಡು ನೋಡೋದು. ಓ, ನಮ್ಮ ಸಂಸ್ಕೃತಿ, ನಮ್ಮ ಏನು ಹೇಳ್ತೀವಿ, ನಮ್ಮ ಅದು ನೀವು ಫಿಲಮ್ ನೋಡಿ, ಅದು ಎಲ್ಲರೂ ನೋಡಬೇಕು. ಇದು ಈ ಫಿಲಮ್ ನೋಡಿದ್ರೆ ಇದು ಹಳೆ ಕಾಲದಿಂದ ಏನು ಪದ್ಧತಿಗಳಿತ್ತು, ಇದೇನಿತ್ತು ಅಂತೇಳ್ಬಿಟ್ಟು ನಮ್ಮದ್ರಲ್ಲಿ ಇರುತ್ತೆ.
ಹ್ಮ್.
ಒಳ್ಳೆ ಮೆಸೇಜು ಮೇಡಮ್ ಇದು, ಖಂಡಿತ ಬಂದ ನೀವು ಫಿಲಮಲ್ಲಿ ನೋಡಿ, ಯಾಕಂದ್ರೆ ನನಗೆ ಅದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರೋಲ್ಲ ಅದು.
ಹ್ಮ್. ಹ್ಮ್. ಹ್ಮ್.
ನೀವು ಫಿಲಮ್ ನೋಡಿದ್ಮೇಲೆ ಆಮೇಲೆ ಎಲ್ಲ ಹೇಳಿದ್ಮೇಲೆ ಆಮೇಲೆ ನಾನು ಫುಲ್ಲು ಟ್ರೈನಿಂಗ್ ತಗೊಂಡು ಮಾತಾಡ್ತೀನಿ.
ಓಕೆ, ಅರ್ಜುನ್ ಜನ್ಯ ಅವ್ರ ಬಗ್ಗೆ, ಅವ್ರ ಜೊತೆ ಕಳೆದ ಸಮಯದ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಆಯ್ತಾಯ್ತಾ? ಇಲ್ಲ, ಅವರು ನನಗೆ ಇಷ್ಟು ಪಿಕ್ಚರಿಗೆ ನನಗೆ ಒಳ್ಳೆ ಫ್ರೆಂಡ್ಲಿ ಡೈರೆಕ್ಟ್ರು ಅಂತ ಹೇಳ್ಬೋದು,
ಹ್ಮ್.
ಪ್ರೊಡ್ಯೂಸರ್ ಪರ ಡೈರೆಕ್ಟ್ರು ಅನ್ಬೋದು
ಹ್ಮ್.
ಅದಂತ.
ಹಾಂ.
ಯಾವುದೇ ಸೀನಲ್ಲಿ ಅಣ್ಣ ಇದು ಹಿಂಗೆ ಮಾಡೋಣ, ಇದು ನನ್ನ ಅಣ್ಣ ನನ್ನ ಸರ್ ಇದೇನೋ ನೋಡಿ ಸರ್ ಅಂತ, ಆಯ್ತಣ್ಣ ನೀವು ಹೇಳ್ರಣ್ಣ ಅಂತ ಹಿಂಗಂದಂತ.
ಹ್ಮ್. ಹ್ಮ್. ಹ್ಮ್.
ನನಗೆ ಗೊತ್ತಿದ್ದಂಗೆ ಅವರು ಪ್ರೊಡ್ಯೂಸರ್ ಪರ ಡೈರೆಕ್ಟ್ರು ಅಂತ ಹೇಳ್ಬೋದು ನನಗೆ ಗೊತ್ತಿದ್ದಂಗೆ ಅದಂತ ನನ್ಗೆ ಖುಷಿ ಇದೆ.
ಹ್ಮ್. ಟ್ಯಾಲೆಂಟ್ ಬಗ್ಗೆ ಫಸ್ಟ್ ಸಿನಿಮಾದಲ್ಲಿ ಇಷ್ಟೆಲ್ಲ ಇರೋಷ್ಟು.
ಟ್ಯಾ ಇಷ್ಟು ಅಲ್ಲಲ್ಲ, ನಿಮ್ಮ ಟ್ಯಾಲೆಂಟು ಅಂತೇಳಿದ್ರೆ ಇದು ಅಂತ ಇದು ಹೆಚ್ಚು ಕಮ್ಮಿ ಹಂಡ್ರೆಡ್ನೇ ಪಿಕ್ಚರು ಅಂದ್ಕೋಬೇಕು ಟ್ಯಾಲೆಂಟು ಏನಂತ.
ಹ್ಮ್. ಹ್ಮ್.
ಒಳ್ಳೆಯದೇ ಟ್ಯಾಲೆಂಟ್ ಇದೆ ಬಿಡಿ ಮೇಡಮ್. ಈ ಸಬ್ಜೆಕ್ಟ್ ನೀವು ನೋಡಿದ್ರೆ ಗೊತ್ತಾಗತ್ತೆ ಅವ್ರು ಹೆಂಗೆ ಊಹೆ ಮಾಡಿದ್ರು ಅಂತಲೂ ಗೊತ್ತಿಲ್ಲ ಇದು.
ಹ್ಮ್.
ಅಂದರೆ ಆ ಸಬ್ಜೆಕ್ಟ್ ಯಾರೂ ಊಹೆನೇ ಮಾಡಲ್ಲ ಅಂಥದ್ರಲ್ಲಿ ಊಹೆ ಮಾಡಿ ಅದನ್ನು ಸ್ಕ್ರೀನ್ ಮೇಲೆ ತರಬೇಕಾದ್ರೆ ಎಷ್ಟು ಇದಿರತ್ತೆ ಅಂತ.
ಹ್ಮ್. ಹೌದು.
ಸೂಪರ್ ಟ್ಯಾಲೆಂಟ್ ಇದೆ ಬಿಡಿ, ನನಗಂತ ನಂಗೆ ಖುಷಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.